Nodi swamy navirodu heege.
Hi ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಇವತ್ತೆರಡು ಪುಸ್ತಕಗಳನ್ನು ತಂದಿದ್ದೀನಿ. ಒಂದು ಮಲೆನಾಡಿನ ಚಿತ್ರಗಳು, ಮತ್ತು ಇನ್ನೊಂದು ಪರಿಸರದ ಕತೆ. ಇದು ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿದ್ದು. ಇದನ್ನ ಓದಿಲ್ಲ, ಓದಬೇಕು ನಾನು. ಮತ್ತು ಇದು ಮಲೆನಾಡಿನ ಚಿತ್ರಗಳು. ಮಲೆನಾಡಿನ ಚಿತ್ರಗಳು ಕುವೆಂಪು ಅವರು ಬರೆದಿರೋದು. ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಈ ಪುಸ್ತಕ ಹೇಗಿದೆ ಅಂತ ಅಂದು ನಾವು ತಿಳ್ಕೊಬೇಕು ಅಂದರೆ ಮುನ್ನುಡಿ ಓದಿದ್ರೇ ಸಾಕು. ಮುನ್ನುಡಿನೇ ತುಂಬ ಅದ್ಭುತವಾಗಿ, ವರ್ಣಮಯವಾಗಿ, ಕಣ್ಣಿಗೆ ಕಟ್ಟೋ ಹಾಗೆ ತೀರ್ಥಹಳ್ಳಿಯ ಕಾಡುಗಳನ್ನು ಚಿತ್ರಿಸಿದ್ದಾರೆ. ಮತ್ತು ಇವರ ಬಾಲ್ಯದಲ್ಲಿ ನಡೆದ ಸಣ್ಣ ಪುಟ್ಟ ಘಟನೆಗಳು, ಮತ್ತು ಅವರ ಅಜ್ಜಯ್ಯ ಇದ್ದಾಗ ಅಭ್ಯುಂಜನ ಹೇಗಿತ್ತು ಅಂತ ಅಂದು ಇದರ ತುಂಬ ಅದ್ಭುತವಾಗಿದೆ. ನಾನಿನ್ನೂ ಓದ್ತಾ ಇದ್ದೀನಿ, ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಸುಮಾರಷ್ಟು ಓದಿದ್ದೀನಿ, ಇನ್ನೂ ಓದಬೇಕು. ಮತ್ತು ಇನ್ನೊಂದು ಪುಸ್ತಕ ನಾನು ರೀಸೆಂಟಾಗಿ ಓದಿದ್ದು ಯಾವುದು ಅಂದರೆ ನೆನಪಿನ ದೋಣಿಯಲ್ಲಿ. ಇದು ಅವರ ಆತ್ಮಕಥನ. ಇದು ಅಷ್ಟೇ, ಅವರ ಬಾಲ್ಯದಲ್ಲಿ ಕಳೆದ ದಿನಗಳು, ತೀರ್ಥಹಳ್ಳಿಗೆ ತೀರ್ಥಹಳ್ಳಿಗೆ ಓದೋದಕ್ಕೆ ಬಂದಾಗ ಇದ್ದ ದಿನಗಳು, ಅದಾದಮೇಲೆ ಮೈಸೂರಿಗೆ ಬಂದಾಗ ಓದ್ತಾ ಇದ್ದಿದ್ದ ದಿನಗಳು, ಆಮೇಲೆ ಇಡೀ ದಿನಚರಿಯನ್ನು ಇದರೊಳಗೆ ಸೇರಿಸಿದ್ದಾರೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಮತ್ತು ಅವರ ಗುರುಗಳ ಬಗ್ಗೆ ಹೀಗೆ ಹಲವಾರು ಘಟನೆಗಳನ್ನು ಬರೆದಿದ್ದಾರೆ ಇದರೊಳಗೆ. ಅವರ ಜೀವನದ ಘಟನೆಗಳು, ಅವರು ಕವನಗಳು, ಕವನ ವನ ಸಂಕಲನಗಳು ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನಮ್ಮ ಮಲೆನಾಡವರು ಅಂತ ಹೇಳ್ಕೊಳೋದಕ್ಕೆ ತುಂಬ ಹೆಮ್ಮೆ ಆಗತ್ತೆ. ಅಷ್ಟು ಚೆನ್ನಾಗಿ ಕಾಡನ್ನು, ಪರಿಸರವನ್ನು ತುಂಬ ಇಷ್ಟಪಡ್ತಾ ಇದ್ದವರು. ಮೈಸೂರಿನಲ್ಲಿ ನಡೆದ ಘಟನೆಗಳು, ಹೀಗೆ ಹಲವಾರು ವಿಷಯಗಳನ್ನು ಇದರೊಳಗೆ ಬರೆದಿದ್ದಾರೆ. ಅವರ ಆತ್ಮಕಥನ ಹೇಗೆ ಬರೆದಿದ್ದಾರೆ ಅಂದರೆ, ಈ ಈ ಪುಸ್ತಕ ಓದ್ತಾ ಹೋದರೆ ನಾವು ಅವರಲ್ಲಿ, ಅವರ ಜೊತೆಯಲ್ಲಿ, ಅವರ ಸ್ನೇಹಿತರಲ್ಲಿ ಒಬ್ಬರಾಗಿ ನಾವು ಅವರ ಜೊತೆ ಜೊತೆಗೇನೆ ಆ ಕಾಲದಲ್ಲಿ ನಾವು ಹೋಗಿದ್ದೀವಿ ಅಷ್ಟು ಅನ್ನುವಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಓದ್ತಾ ಇದ್ರೆ ತಲ್ಲೀನರಾಗ್ಬಿಟ್ರೆ ನಾವು ಅವರ ಪಾತ್ರಗಳಲ್ಲಿ ಒಬ್ಬರಾಗ್ಬಿಡ್ತೀವಿ, ಅವ್ರ ಸ್ನೇಹಿತರಲ್ಲಿ ಒಬ್ಬರಾಗ್ತೀವಿ. ಹೀಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ನೆನಪಿನ ದೋಣಿಯಲ್ಲಿ ಓದಲೇಬೇಕಾದ ಪುಸ್ತಕ ಇದು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರದು ಆತ್ಮಕಥನ. ಅವರ ಪುಸ್ತಕಗಳಲ್ಲಿ ನಾನು ನನ್ನ ದೇವರು ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು ಇದನ್ನು ಚೆನ್ನಾಗಿದೆ, ಓದಿ. ಮತ್ತು ಇನ್ನು ನನ್ನ ಹತ್ರ ವಿಭೂತಿ ಪೂಜೆ, ಹಾಗೆ ಅನಿಕೇತನ, ಅಮಲನ ಕತೆ, ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ, ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ. ಮತ್ತೆ ಜಲಗಾರ. ಈ ಜಲಗಾರ ಅಂತೂ ತುಂಬಾ ಚೆನ್ನಾಗಿದೆ. ಇದು ನಾಟಕವಾಗಿ ಮೂಡಿ ಬಂದಿದೆ. ಮತ್ತೆ ಕಿಂದರಿ ಜೋಗಿ, ಕಿಂದರಿ ಜೋಗಿ ಮಕ್ಕಳಿಗೋಸ್ಕರ ಬರೆದಿರುವ ಪುಟಕತೆ. ತುಂಬಾ ಮಕ್ ದೊಡ್ಡವರು ಕೂಡ ಓದ್ಬೋದು ಇದನ್ನ. ತುಂಬಾ ಚೆನ್ನಾಗಿದೆ ಕಿಂದರಿ ಜೋಗಿ. ಮೊದಲಿಗೆ ನಾನು ಪೂರ್ಣಚಂದ್ರ ತೇಜಸ್ವಿ ಅವರ ಪುಸ್ತಕ ಓದೋದಕ್ಕೆ ಶುರು ಮಾಡಿದ್ದು ಯಾವುದು ಅಂದ್ರೆ ಕರ್ವಾಲೋ. ಈ ಕರ್ವಾಲೋ ಎಲ್ಲರಿಗೂ ಗೊತ್ತಿರುತ್ತೆ. ಹೇಗಿದೆ ಅಂದ್ರೆ ಇದು ಇದು ಕೂಡ ಕುವೆಂಪು ಅವರ ಬರೆದಿರುವ ಕಥೆಗಳಲ್ಲಿ ಪಾತ್ರಗಳು ಹೇಗೆ ಅವ್ರ ಪಕ್ಕದಲ್ಲೇ ಇದ್ದು ನಾವು ಹೋಗ್ತಾ ಇದ್ದೀವಿ, ಅವ್ರ ಕಥೆಗಳನ್ನ ನಾವು ಕೇಳ್ತಾ ಇದ್ದೀವಿ ಅಂತ ಅನಿಸ್ತಾ ಇರುತ್ತೋ ಅದೇ ತರ ಕರ್ವಾಲೋ ಮಂದಣ್ಣ ಆಗಿರ್ಬೋದು, ಹಾರುವ ಉಡ ಹುಡ್ಕೊಂಡು ಹೋಗೋ ಕಾಡಿಗೆ ಹುಡ್ಕೊಂಡು ಹೋಗುವ ಸಂದರ್ಭ ಆಗಿರ್ಬೋದು, ತುಂಬಾ ಆಡು ಭಾಷೆಯಲ್ಲಿ ಬರೆದಿದ್ದಾರೆ. ಇದು ಯಾರು ಪುಸ್ತಕಗಳನ್ನು ಓದ್ಬೇಕು ಅಂತ ಸ್ಟಾರ್ಟ್ ಮಾಡ್ತಿರಲ್ಲ ಅವ್ರಿಗೆ ತುಂಬಾ ಒಳ್ಳೆಯ ಪುಸ್ತಕ ಇದು. ಅವರ ಸಾಹಿತ್ಯ ಓದಿದ್ದು ಯಾವುದು ಅಂದ್ರೆ ಇದೆ ಕರ್ವಾಲೋ. ಇವರ ಪುಸ್ತಕ ಮೊದಲು ಓದಿದ್ದು ನಾನು ಕರ್ವಾಲೋನೆ. ಮತ್ತೆ ಅದಾದ್ಮೇಲೆ ಅಬಚೂರಿನ ಪೋಸ್ಟ್ ಆಫೀಸ್. ಈ ಅಬಚೂರಿನ ಪೋಸ್ಟ್ ಆಫೀಸ್ ಕೂಡ ಆಡು ಭಾಷೆಯಲ್ಲಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿರೋ ಒಂದು ಕತೆ ಸಿನಿಮಾ ಕೂಡ ಆಗಿ ಬಂದಿದೆ. ಇದು ಬಂದು ಈ ಜುಗಾರಿ ಕ್ರಾಸ್ ಆ ಜಾಗದಲ್ಲಿ ನಡೆಯುವ ಘಟನೆಗಳು, ಫಾರೆಸ್ಟ್ ಆಫೀಸರ್ ಆಗಿರ್ಬೋದು, ಇಲ್ಲ ಮೂಕ ಹುಡುಗಿ ಆಗಿರ್ಬೋದು. ಇವರ ಸಾಹಿತ್ಯ ಹೇಗಿದೆ ಅಂತ ಅಂದ್ರೆ ಆಡು ಭಾಷೆಯಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿ ನಾವು ನಾವು ಕೂಡ ಆ ಪಾತ್ರಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದೀವಿ, ಜುಗಾರಿ ಕ್ರಾಸಲ್ಲಿ ಸಿಕ್ಕಾಕೊಂಡಿದೀವಿ, ಆ ಫಾರೆಸ್ಟ್ ಆಫೀಸರ್ ಕೈಲಿ ಸಿಕ್ಕಾಕೊಂಡಿದೀವಿ, ನಾವು ಅಲ್ಲೇ ಇದ್ದೀವಿ, ನಾವು ಅವರಿಗೆ ಮಾಮೂಲಿ ಕೊಡಬೇಕು ಅನ್ನೋ ರೀತಿ ಮನಸ್ಸಿಗೆ ಬರೋ ರೀತಿ ಇದ್ರೊಳಗೆ ಬರೆದಿದ್ದಾರೆ. ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನೊಂದು ಬಂದ್ರೆ ಇಲ್ಲಿ ನೋಡಿ, ಚಿದಂಬರ ರಹಸ್ಯ. ಈ ಚಿದಂಬರ ರಹಸ್ಯ ಕೂಡ ತುಂಬಾ ಚೆನ್ನಾಗಿದೆ. ರಹಸ್ಯ ಇದು ಧಾರಾವಾಹಿಯಾಗಿ ಕೂಡ ಬಂದಿದೆ, ದೂರದರ್ಶನದಲ್ಲಿ ಬಂದಿತ್ತು. ಅವಾಗ ನಾವೆಲ್ಲ ಚಿಕ್ಕ ಚಿಕ್ಕವರಿದ್ವಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರ್ದಿರೋದು ಅಣ್ಣನ ನೆನಪುಗಳು, ಅವರ ತಂದೆ ಕುವೆಂಪು ಅವರ ನೆನಪುಗಳು ಹೇಗಿತ್ತು ಅಂತ ಅಂದು ಅವರ ಜೊತೆ ಕಳೆದ ದಿನಗಳು, ಕ್ಷಣಗಳು, ಘಟನೆಗಳು, ಹೀಗೆ ಇವರ ಸಾಹಿತ್ಯ ಓದುವವರಿಗೆ ಇವರ ಮತ್ತೊಂದು ಪುಸ್ತಕ ಓದೋಣ, ಮತ್ತೊಂದು ಪುಸ್ತಕ ಓದೋಣ ಅನ್ನೋ ಆಸೆ ಬರುವ ಹಾಗಿದೆ ಇವರ ಪುಸ್ತಕಗಳು. ಇದರೊಳಗೆ ತುಂಬಾ ಅದ್ಭುತವಾಗಿ ಅವರು ಅವರ ತಂದೆ ಕುವೆಂಪು ಅವರ ಬಗ್ಗೆ ಬರೆದಿದ್ದಾರೆ. ಬಾಲ್ಯದಲ್ಲಿ ಅವರ ತಂದೆಯ ಜೊತೆಗೆ ಕಳೆದ ದಿನಗಳು, ಅವರ ಸೋದರ ಸೋದರಿಯರ ಜೊತೆಗೆ ಕಳೆದ ದಿನಗಳು ಕೂಡ ಬರೆದಿದ್ದಾರೆ.
ಇಷ್ಟು ನನ್ನ ಹತ್ರ ಕುವೆಂಪು ಮತ್ತು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಪುಸ್ತಕಗಳಿದ್ದಾವೆ. ಇನ್ನು ನನ್ನ ಹತ್ರ ಬೇರೆ ಕವಿಗಳ ಪುಸ್ತಕ ಯಾವ್ದ್ಯಾವ್ದಿದೆ ಅಂತ ನಾನು ಇನ್ನೊಂದು ವ್ಲಾಗ್ನಲ್ಲಿ ಮಾಡ್ತೀನಿ. ನಾನು ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಪುಸ್ತಕಗಳ ಓದುವ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ, ತುಂಬ ಖುಷಿಯಾಗತ್ತೆ. ಒಂದು ಪುಸ್ತಕ ಓದೋದಕ್ಕೆ ಶುರು ಮಾಡಿದ್ರೆ ಒಂದು, ಮತ್ತೊಂದು, ಮಗದೊಂದು ಹೀಗೆ ಪುಸ್ತಕಗಳನ್ನು ಓದಬೇಕು ಅನಿಸುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಧನ್ಯವಾದಗಳು.